ಹಲೋ ಗೈಸ್, ಟೀಮ್ ಇಂಡಿಯಾ 4-1ರಿಂದ ಸರಣಿ ಕೈವಶ ಮಾಡಿಕೊಂಡಿತ್ತು. ಬಳಿಕ ಈ ಬಗ್ಗೆ ಪಾಕ್ ದಿಗ್ಗಜರು ಹೇಳಿದ್ದೇನು ಗೊತ್ತಾ? ಈ ಒಂದು ಸುದ್ದಿಯ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಿಟ್ಟು ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡಿ. ಈ ಒಂದು ಸುದ್ದಿಯ ಡೀಟೇಲ್ಸನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ವಿಡಿಯೋ ನೋಡುತ್ತಿದ್ದಲ್ಲಿ ತಪ್ಪದೆ ಒಂದು ಲೈಕ್ ಕೂಡ ಮಾಡಿ. ಜಿಂಬಾಬ್ವೆ ವಿರುದ್ಧ ಐದನೇ T20 ಪಂದ್ಯ ಗೆಲ್ಲುವ ಮೂಲಕ ಟೀಮ್ ಇಂಡಿಯಾ 4-1ರಿಂದ ಸರಣಿ ಗೆದ್ದಿತು. ಈ ಬಳಿಕ ಮೊದಲ ಪಂದ್ಯದಲ್ಲಿ ಸೋತ ಭಾರತ ಬ್ಯಾಕ್ ಟು ಬ್ಯಾಕ್ ನಾಲ್ಕು ಪಂದ್ಯ ಗೆದ್ದು ಇದೀಗ ಸೇಡಿಗೆ ಸೇಡು ತೀರಿಸಿಕೊಂಡಿದೆ. ಈ ಬಳಿಕ ಪಾಕ್ನ ದಿಗ್ಗಜ ಆಟಗಾರರು ಕೂಡ ಇಲ್ಲಿ ಮಾತಾಡಿದ್ದಾರೆ. ಏನು ಹೇಳಿದ್ದಾರೆ ಅಂತ ನೋಡೋದಾದರೆ ನೋಡಬಹುದು. ಈಗ ಪಾಕ್ ದಿಗ್ಗಜ ಆಟಗಾರ ವಾಸಿಂ ಅಕ್ರಮ್ ಅವರು ಈ ಥರ ಹೇಳಿದರು. ಇದೇ ಥರ ಭಾರತ ತಂಡ ಬಲಿಷ್ಠ ಆಗಿದೆ. ಹೀಗಾಗಿ ಪ್ರತಿಯೊಬ್ಬ ಆಟಗಾರರು ಪ್ರತಿಯೊಂದು ಪಂದ್ಯದಲ್ಲಿ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರು. ಇನ್ನು ಅದರಲ್ಲೂ ಸಂಜು ಸ್ಯಾಮ್ಸನ್ ಅವರು ಬ್ಯಾಟಿಂಗ್ ಅಂತೂ ನನಗೆ ಖುಷಿ ನೀಡಿದೆ ಅಂತಲೂ ಕೂಡ ಹೇಳಿದರು. ಈ ಬಳಿಕ ಮಾತನಾಡಿದ Shahid afridi ಕೂಡ ಇದೇ ಥರ ಹೇಳಿದರು. ಇನ್ನು ಕೊಹ್ಲಿ ಮತ್ತು ರೋಹಿತ್ ಇಲ್ಲದೆ ಈ ಒಂದು ತಂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಇನ್ನು ಯಂಗ್ ಇಂಡಿಯಾ ಕೂಡ ಇಲ್ಲಿ ನಮಗಿಂತ ಬಲಿಷ್ಠ ಆಗಿದೆ ಅಂತ Shahid afridi ಹೇಳಿದರೆ, ಇನ್ನು ಮಾತು ಮುಂದುವರಿಸಿದಂಥ Shoaib malik ಕೂಡ ಇಲ್ಲಿ ಹೇಳಿದರು. ಇನ್ನು ಈ ಒಂದು ತಂಡ ಇದೀಗ ನಾನು ವರ್ಲ್ಡಲ್ಲಿ ನೋಡಿಲ್ಲ. ಹೀಗಾಗಿ T20 world cup ಗೆದ್ದ ಬೆನ್ನಲ್ಲೇ ಟೀಮ್ ಇಂಡಿಯಾಗೆ ಹೊಸ ಯುಗ ಸ್ಟಾರ್ಟ್ ಆಗಿದೆ ಅಂತ ಕೂಡ Shoaib malik ಅವರು ಹೇಳಿದರು. ಪಾಕ್ನ ಇನ್ನೊಬ್ಬ ದಿಗ್ಗಜ ಆಟಗಾರ ಶೋಯಬ್ ಅಖ್ತರ್ ಕೂಡ ಇಲ್ಲಿ ಹೇಳಿದ್ದಾರೆ. ಹೀಗಾಗಿ ಟೀಮ್ ಇಂಡಿಯಾ ಕೂಡ ಇದೀಗ ಬಲಿಷ್ಠ ಆಗಿ ಕಾಣ್ತದೆ. ಬಟ್ ಕೊಹ್ಲಿ ಮತ್ತು ರೋಹಿತ್ ಇಲ್ಲದನ್ನು ಕೂಡ ಈ ಒಂದು ತಂಡ ವರ್ಲ್ಡ್ ಕಪ್, ಮುಂದಿನ ವರ್ಲ್ಡ್ ಕಪ್ ಗೆಲ್ಲುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಹೀಗಾಗಿ ಈ ತಂಡ ಕೂಡ ನಮಗೆ ಬಲಿಷ್ಠ ಅನಿಸುತ್ತೆ ಅಂತಾನೆ ಹೇಳಿದರು. ಇದು ಏನಪ್ಪ ಅಂದರೆ ಪಾಕ್ನ ದಿಗ್ಗಜ ಆಟಗಾರರು ಈ ಬಗ್ಗೆ ಮಾತಾಡಿದ್ದಾರೆ. ಬಟ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.